ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa.comನ ಫುಲ್ ನ್ಯೂಸ್ಗೆ ಸ್ವಾಗತ. ಇಡೀ ದೇಶದ ರಾಜಕೀಯವನ್ನ, ಜನರ ಗಮನವನ್ನ ತನ್ನ ಕಡೆಗೆ ಸೆಳೆದಿರೋ ಮೋದಿ ಸರ್ಕಾರದ ಈ ಮೂರನೇ ಅವಧಿಯ ಭವಿಷ್ಯ ನಿರ್ಧರಿಸಬಲ್ಲ ತಾಕತ್ತನ್ನು ಹೊಂದಿರೋ ಅತಿದೊಡ್ಡ ಚುನಾವಣಾ ಯುದ್ಧ ಮಹಾರಾಷ್ಟ್ರ Jharkhand ವಿಧಾನಸಭಾ ಚುನಾವಣೆಗೆ ತೆರೆ ಬಿದ್ದಿದೆ. ಈ ಸಲ ಮಹಾರಾಷ್ಟ್ರದಲ್ಲಿ ಬಂದರೆ ಮತದಾರರು ನೀರಸವಾಗಿ ವೋಟಿಂಗ್ನಲ್ಲಿ ಪಾಲ್ಗೊಂಡಿದ್ದಾರೆ. 288 ವಿಧಾನಸಭಾ ಕ್ಷೇತ್ರಗಳಿಗೂ ಏಕಕಾಲಕ್ಕೆ ವೋಟಿಂಗ್ ಆಯಿತು. ಸಂಜೆ 5 ಗಂಟೆವರೆಗೆ ಮಹಾರಾಷ್ಟ್ರದಲ್ಲಿ ಬರೀ 58.22% ಮತದಾನ ಆಗಿತ್ತು. ಅಂದರೆ ಹೆಚ್ಚು ಕಮ್ಮಿ ಅರ್ಧದಷ್ಟು ಮಾತ್ರ ವೋಟಿಂಗ್ ಆಗಿದೆ. ಭಾರತ ರತ್ನ ಸಚಿನ್ ತೆಂಡೂಲ್ಕರ್, RSS ಮುಖ್ಯಸ್ಥ ಮೋಹನ್ ಭಾಗವತ್, ನಟರಾದ ಸಲ್ಮಾನ್ ಖಾನ್, ಶಾರುಖ್ ಖಾನ್, ಹಾಲಿ ಸಿಎಂ ಏಕನಾಥ ಶಿಂದೆ ಸೇರಿದ ಹಾಗೆ ಸಾಕಷ್ಟು ಜನ ಮತದಾನದಲ್ಲಿ ತಮ್ಮ ಹಕ್ಕನ್ನು ಚಲಾಯಿಸಿದ್ದಾರೆ. ಇದರ ಬೆನ್ನಲ್ಲೇ ಮಹಾರಾಷ್ಟ್ರದಲ್ಲಿ ಎಕ್ಸಿಟ್ ಪೋಲ್ ಕೂಡ ಹೊರಬಿದ್ದಿದೆ. ಆಡಳಿತಾರೂಢ ಮಹಾಯುಟಿ ಅಂದರೆ ಬಿಜೆಪಿ, ಶಿಂದೆ ಶಿವಸೇನಾ ಮತ್ತು ಅಜಿತ್ ಪವಾರ್ NCP ಈ ಕೂಟವೇ ಗೆಲ್ಲಬಹುದು ಅಂತ ಪೋಲ್ ಆಫ್ ಪೋಲ್ ಹೇಳ್ತಾ ಇದೆ. ಬಹುಮತಕ್ಕೆ 145 ಸೀಟ್ ಬೇಕು. ಸೊ ಚಾಣಕ್ಯ ಸ್ಟ್ರಾಟಜೀಸ್ ಬಿಜೆಪಿ ಮತ್ತು ಮಿತ್ರರಿಗೆ 152ರಿಂದ 160 ಸ್ಥಾನಗಳನ್ನು ಕೊಟ್ಟರೆ ಮಹಾವಿಕಾಸ್ ಅಗಾಡಿಗೆ 130ರಿಂದ 138 ಸ್ಥಾನಗಳನ್ನು ಹೇಳ್ತಾ ಇದ್ದಾರೆ. ಪಿ ಮಾರ್ಕ್ ಅನ್ನೋ ಸಂಸ್ಥೆ ಪ್ರಕಾರ ಬಿಜೆಪಿಗೆ ಮತ್ತು ಮಿತ್ರರಿಗೆ 157 ಸ್ಥಾನ ತನಕ ಹೋದರೆ ಮಹಾವಿಕಾಸ್ ಅಗಾಡಿ ಮ್ಯಾಕ್ಸಿಮಮ್ 146 ತನಕ ಬರ್ಬೋದು ಅಂತ ಹೇಳ್ತಿದ್ದಾರೆ. ಪೀಪಲ್ ಪಲ್ಸ್ ಭವಿಷ್ಯವಾಣಿ ಪ್ರಕಾರ 175ರಿಂದ 195 ಸೀಟು ಮಹಾಯುಟಿಗೆ ಬರ್ಬೋದು, ಅಂದರೆ ಬಿಜೆಪಿ ಕೂಟಕ್ಕೆ ಬರ್ಬೋದು ಅಂತ ಹೇಳ್ತಿದ್ದಾರೆ. ಹಾಗೆ ಮಹಾವಿಕಾಸ್ ಅಗಾಡಿಗೆ 85ರಿಂದ 112 ಮಾತ್ರ ಅಂತ ಇವರು ಹೇಳ್ತಿದ್ದಾರೆ. ಇನ್ನು ನ್ಯೂಸ್ 24 ಪ್ರಕಾರ NDAಗೆ 152ರಿಂದ 160 ಸೀಟ್, ಅಗಾಡಿಗೆ 138 ಸೀಟ್ ತನಕ ಬರಬಹುದು ಅಂತ ಹೇಳ್ತಿದ್ದಾರೆ. ಸೊ ಈ ರೀತಿ ಬಹುತೇಕ ಎಲ್ಲ ಎಕ್ಸಿಟ್ ಪೋಲ್ಗಳು ಕೂಡ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಕೂಟ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳ್ತಿದ್ದಾರೆ. ಇನ್ನು ಬುಡಕಟ್ಟು ಜನರ ಪ್ರಾಬಲ್ಯ ಹೆಚ್ಚಿರೋ Jharkhand ನಲ್ಲೂ ಅಂತಿಮ ಹಂತಕ್ಕೆ ಮತದಾನ ನಡೆದಿದೆ. ಎರಡು ಫೇಸಲ್ಲಿ ನಡೀತು. ಅಲ್ಲಿ ಎರಡನೇ ಫೇಸ್ ಇವತ್ತು ಆಯಿತು. ಒಟ್ಟು 81 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿರೋ Jharkhand ನಲ್ಲಿ ನವೆಂಬರ್ 13ನೇ ತಾರೀಕು ಫಸ್ಟ್ ಫೇಸ್ ವೋಟಿಂಗ್ ಆಗಿತ್ತು 43 ಕ್ಷೇತ್ರಗಳಿಗೆ. ಎರಡನೇ ಅಥವಾ ಕೊನೆ ಹಂತದಲ್ಲಿ ಉಳಿದ 38 ಕ್ಷೇತ್ರಗಳಿಗೆ ವೋಟಿಂಗ್ ಆಗಿದೆ. ಸಂಜೆ 5 ಗಂಟೆವರೆಗೆ 67.59% ವೋಟಿಂಗ್ ಆಗಿದೆ. Jharkhand ನಲ್ಲೂ ಕೂಡ ಹೆಚ್ಚಿನ ಸಮೀಕ್ಷೆಗಳು, ಹೆಚ್ಚಿನ ಸಂಸ್ಥೆಗಳ ಈ ಎಕ್ಸಿಟ್ ಪೋಲ್ಗಳು ಬಿಜೆಪಿ ಕೂಟಕ್ಕೆ ಅಧಿಕಾರ ಸಿಗುತ್ತೆ ಅಂತ ಹೇಳ್ತಿದ್ರೆ, ಒಂದು ಸರ್ವೆ ಆಕ್ಸಿಸ್ ಮೈ ಇಂಡಿಯಾ, ಮುಂಚೆ ಅವರು ಇಂಡಿಯಾ ಟುಡೇ ಜೊತೆ ಮಾಡ್ತಾ ಇದ್ರಲ್ಲ, ಬಹಳ ಫೇಮಸ್ ಇದ್ರು. ಆಮೇಲೆ 2-3 ಸರ್ವೆಯಲ್ಲಿ ಫುಲ್ ಉಲ್ಟಾ ಹೊಡೆದ್ಮೇಲೆ ಇವ್ರನ್ನ ಯಾರು ಈಗ ತಗೊಳ್ತಾ ಇಲ್ಲ, ಆ ರೀತಿಯಾಗಿ ಹೋಗಿದೆಯಲ್ಲ. ಈ ಆಕ್ಸಿಸ್ ಮೈ ಇಂಡಿಯಾದವರು ಮಾತ್ರ ಕಾಂಗ್ರೆಸ್ನ INDIA ಕೂಟಕ್ಕೆ ಭರ್ಜರಿ ಬಹುಮತ Jharkhand ನಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ ಸದ್ಯಕ್ಕೆ.
ನಿಮ್ಮ ಗಮನಕ್ಕಿರಲಿ, ಇವೆಲ್ಲ ಎಕ್ಸಿಟ್ ಪೋಲ್. ಒಂದಷ್ಟು ಜನರ ಸ್ಯಾಂಪಲ್ ತಗೊಂಡು ಮ್ಯಾಥಮೆಟಿಕಲ್ ಫಾರ್ಮುಲಾಗಳನ್ನು ಅಪ್ಲೈ ಮಾಡಿ ಅದನ್ನು ನಂಬರ್ಸನ್ನು ಎನ್ಲಾರ್ಜ್ ಮಾಡಿಕೊಂಡು ಅವರೊಂದು ತರ್ಕಬದ್ಧವಾದ ಊಹೆ ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅರ್ಧಕ್ಕರ್ಧ ಟೈಮ್ ಸರಿ, ಅರ್ಧಕ್ಕರ್ಧ ಟೈಮ್ ಉಲ್ಟಾ ಹೊಡೆದಿರೋದು ನಾವು ಇದನ್ನು ನೋಡ್ತಾ ಬಂದಿದ್ದೀವಿ. ಹಾಗಾಗಿ ಇನ್ನು 2-3 ದಿನ ಕಾದರೆ ಸಾಕು, ನವೆಂಬರ್ 23ಕ್ಕೆ ಎಕ್ಸಾಕ್ಟ್ ರಿಸಲ್ಟೇ ಬಂದ್ಬಿಡುತ್ತೆ. ಯಾಕಂದರೆ ಮತ ಎಣಿಕೆ ಇದೆ ನವೆಂಬರ್ 23ನೇ ತಾರೀಕು. ಅವತ್ತು ನಿಮಗೆ ಮಹಾರಾಷ್ಟ್ರದ ರಿಸಲ್ಟ್ ಗೊತ್ತಾಗುತ್ತೆ, Jharkhand ಗೊತ್ತಾಗುತ್ತೆ, Karnataka ಸೇರಿದಂತೆ ದೇಶವ್ಯಾಪಿ ಹಲವು ಕಡೆ ಉಪಚುನಾವಣೆಗಳಲ್ಲಾಗಿದ್ದಾವೆ, ಅದರದ್ದು ಕೂಡ ಗೊತ್ತಾಗುತ್ತೆ ರಿಸಲ್ಟ್ ಏನು ಅಂತ. ಪ್ರಿಯಾಂಕಾ ಗಾಂಧಿದು ಕೂಡ ಏನಾಯಿತು ವಯನಾಡಲ್ಲಿ ಅಂತ ಗೊತ್ತಾಗುತ್ತೆ. ಮತ್ತೊಂದು ಕಡೆ Russia Ukraine ಯುದ್ಧ Europe ಇಗೂ ಹರಡಬಹುದು ಅನ್ನೋ ಭೀತಿ ಈಗ ಕ್ಷಣ ಕ್ಷಣಕ್ಕೂ ಹೆಚ್ಚಾಗ್ತಾ ಇದೆ. ಈಗ Russia Ukraine ಮೇಲೆ ದೊಡ್ಡ ದಾಳಿ ಮಾಡಬಹುದು ಅಂತ ಹೇಳಿ ಇಟಲಿ, ಸ್ಪೇನ್ ಮತ್ತು ಗ್ರೀಸ್ ದೇಶಗಳು ಕೂಡ Ukraine ನಲ್ಲಿರೋ ತಮ್ಮ ರಾಯಭಾರ ಕಚೇರಿಯನ್ನು ಕ್ಲೋಸ್ ಮಾಡಿವೆ. ಕೆಲ ಗಂಟೆಗಳ ಮುಂಚೆಯಷ್ಟೇ ನಮಗೆ ನಿರ್ದಿಷ್ಟ ಮಾಹಿತಿ ಬಂದಿದೆ ಅಂತ ಹೇಳಿ ಇವರು ಕ್ಲೋಸ್ ಮಾಡ್ಕೊಂಡಿದ್ದಾರೆ. Ukraine ನಲ್ಲಿರೋ ನಮ್ಮ ರಾಯಭಾರ ಕಚೇರಿ ಮೇಲೆ ದಾಳಿ ಮಾಡಬಹುದು ಅಂತ ಅಮೆರಿಕ ಕೂಡ ಕಚೇರಿಯನ್ನು ಕ್ಲೋಸ್ ಮಾಡಿತ್ತು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಮತ್ತೊಂದು ಕಡೆ ನಮ್ಮ ಮೇಲೆ ದೊಡ್ಡ ದಾಳಿ ಮಾಡಬಹುದು ಅಂತ ಹೇಳಿ Russia ಸುಮ್ಮನೆ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದೆ ಅಂತ Ukraine ನ ಇಂಟೆಲಿಜೆನ್ಸ್ ಏಜೆನ್ಸಿ ಆರೋಪ ಮಾಡಿದೆ. ಅಂದರೆ Ukraine ನಮಗೆ ಹೊಡಿತು, ಪ್ರತಿಯಾಗಿ ನಾವು ಹೊಡಿತಿದ್ದೀವಿ ಅಂತ ಹೇಳಿ ಸುಮ್ಮನೆ ನೆಪವನ್ನು ಕ್ರಿಯೇಟ್ ಮಾಡಿಕೊಂಡು ದೊಡ್ಡ ದಾಳಿ Ukraine ಮೇಲೆ ಮಾಡೋಕೆ ಪುಟಿನ್ ಪ್ಲಾನ್ ಮಾಡಿದ್ದಾರೆ ಅಂತ Ukraine ಇಂಟೆಲಿಜೆನ್ಸ್ ಆರೋಪ ಮಾಡಿದೆ. ಇನ್ನು Russia Ukraine ಕದನದಲ್ಲಿ ದೊಡ್ಡ ದೊಡ್ಡ ಬೆಳವಣಿಗೆಗಳಾಗ್ತಾ ಇದೆ. 1000 ದಿನ ಪೂರೈಸ್ತಿರೋ ಟೈಮ್ನಲ್ಲಿ ಯುದ್ಧ ಶುರುವಾಗಿ ಕಮ್ಮಿ ಆಗೋದ್ರ ಬದಲಿಗೆ ಯುದ್ಧ ವಿಸ್ಫೋಟ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಈ ಕ್ಷಣದ ಟ್ರಿಗರ್ ಪಾಯಿಂಟ್ಸ್ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ವಿಶೇಷ ವರದಿಯನ್ನು ಪಬ್ಲಿಷ್ ಮಾಡಿದ್ದೀವಿ. Full News ಎಂಡ್ನಲ್ಲಿ ಅದರ ಲಿಂಕನ್ನು ಸ್ಕ್ರೀನ್ ಮೇಲೆ ತರ್ತೀವಿ. ಟ್ಯಾಪ್ ಮಾಡೋ ಮೂಲಕ ನೀವು ಆ ವರದಿಗೆ ಜಂಪ್ ಆಗಬಹುದು. Full News ಮುಗಿತಾ ಮುಗಿತಾ. ಅಮೆರಿಕದಲ್ಲಿ ಅರೆಸ್ಟ್ ಆಗಿರೋ ಲಾರೆನ್ಸ್ Bishnoi ಸಹೋದರ ಅನ್ಮೋಲ್ Bishnoi ಅಮೆರಿಕ ಬಳಿ ದೊಡ್ಡ ಮನವಿ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಹೈ ಪ್ರೊಫೈಲ್ ಕೇಸ್ಗಳಲ್ಲಿ ಈತ ಭಾರತಕ್ಕೆ ಬೇಕಾಗಿರೋದ್ರಿಂದ, ವಾಂಟೆಡ್ ಲಿಸ್ಟ್ನಲ್ಲಿರೋದ್ರಿಂದ ಭಾರತ ಈತನನ್ನು ನಮಗೆ ಹಸ್ತಾಂತರ ಮಾಡಿ ಅಂತ ಅಮೆರಿಕಗೆ ಮನವಿ ಮಾಡಿಕೊಂಡಿತ್ತು. ಹೀಗಾಗಿ ನನ್ನನ್ನು ಯಾವುದೇ ಕಾರಣಕ್ಕೂ ಭಾರತಕ್ಕೆ ಕಳಿಸಬೇಡಿ, ಅಮೆರಿಕದಲ್ಲೇ ಇರೋಕೆ ಅನುಮತಿ ಕೊಡಿ ಅಂತ ಈತ ಕೇಳ್ಕೊಂಡಿದ್ದಾನೆ. ಅದಕ್ಕೆ ಪೊಲಿಟಿಕಲ್ ಅಸೆಲಮ್ಗೆ ಮೊರೆ ಹೋಗಿದ್ದಾನೆ. ಅಂದರೆ ರಾಜಕೀಯ ಆಶ್ರಯವನ್ನು ಕೇಳೋಕೆ ಪ್ರಯತ್ನ ಪಡ್ತಾ ಇದ್ದಾನೆ. ಒಬ್ಬ ವಿದೇಶಿ ವ್ಯಕ್ತಿ ತನ್ನ ದೇಶದಲ್ಲಿ ರಾಜಕೀಯ ಉದ್ದೇಶದಿಂದ ಕಿರುಕುಳಕ್ಕೆ ಒಳಗಾಗಿ ಅಥವಾ ಆ ರೀತಿ ಭಯ ಇದ್ದರೆ ಇನ್ನೊಂದು ದೇಶದಲ್ಲಿ ಆಶ್ರಯ ಕೇಳೋಕೆ ಇರೋ ವಿಧಾನ ಅದು. ಇದನ್ನು ನನಗೂ ಕೊಡಿ ಅಂತ ಈ ಅನ್ಮೋಲ್ Bishnoi ಕೇಳಿದ್ದಾನೆ. ಅಂದಹಾಗೆ ನಕಲಿ ದಾಖಲೆಗಳನ್ನು ಬಳಸಿ ಅಮೆರಿಕ ಪ್ರವೇಶಿಸಿರೋ ಆರೋಪದ ಮೇಲೆ ಅನ್ಮೋಲ್ನನ್ನ ಅಮೆರಿಕದ ವಲಸೆ ಅಧಿಕಾರಿಗಳು ಬಂಧಿಸಿದ್ದಾರೆ. ಮಂಡ್ಯದಲ್ಲಿ ನಡೆಯುವ 87ನೇ ಅಖಿಲ ಭಾರತ kannada ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಹಿರಿಯ ಸಾಹಿತಿ Goruru Chenna Basappa ಆಯ್ಕೆಯಾಗಿದ್ದಾರೆ. ರಾಜ್ಯಾಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಈ ಆಯ್ಕೆ ಮಾಡಲಾಗಿದೆ. ಡಿಸೆಂಬರ್ 20ರಿಂದ 3 ದಿನ ಕಾಲ ಸಮ್ಮೇಳನ ನಡೆಯುತ್ತೆ. ಚಿಕ್ಕಮಗಳೂರು ಜಿಲ್ಲೆಯ ಗೊಂಡೇದ ಹಳ್ಳಿಯವರಾಗಿರೋ ಚೆನ್ನಬಸಪ್ಪ ಮಹಾದೇವಿ, ಸದಾಶಿವ ಶಿವಾಚಾರ್ಯ, Karnataka ಪ್ರಗತಿಪಥ ಅನ್ನೋ ಕೃತಿಗಳನ್ನೆಲ್ಲ ರಚಿಸಿದ್ದಾರೆ. Karnataka ಜಾನಪದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. Karnataka ದಲ್ಲಿ ವಕ್ಫ್ ವಿವಾದ, BPL card ರದ್ದಾಗ್ತಿರೋ ನಡುವೆನೆ ಕಾರ್ಮಿಕರಿಗೂ ರಾಜ್ಯ ಸರ್ಕಾರ ದೊಡ್ಡ ಶಾಕ್ ಕೊಟ್ಟಿದೆ. Karnataka ದಲ್ಲಿ ಸುಮಾರು 2.46 ಲಕ್ಷ Labour Card ಗಳನ್ನು ರಾಜ್ಯ ಸರ್ಕಾರ ಅಮಾನತು ಮಾಡಿದೆ. ರಾಜ್ಯದಲ್ಲಿ ಕಾರ್ಮಿಕ ಇಲಾಖೆಯಡಿ ಬರೋಬ್ಬರಿ 38.42 ಲಕ್ಷ ಕಾರ್ಮಿಕರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ. ಅನರ್ಹ ಕಾರ್ಮಿಕ ಕಾರ್ಡನ್ನು ನೋಂದಣಿ ಮಾಡಿಸಿಕೊಂಡು ಸರ್ಕಾರದ ಯೋಜನೆಗಳ ಲಾಭ ಪಡಿತಾ ಇದ್ದಾರೆ ಅಂತ Labour Card ಗಳ ಪರಿಶೀಲನೆ ಮಾಡೋಕ್ಕೂ ಕಾರ್ಮಿಕ ಇಲಾಖೆ ಮುಂದಾಗಿತ್ತು. ಅದರ ಬೆನ್ನಲ್ಲೇ ಈಗ ಪರಿಶೀಲನೆ ನಡೆಸಿ ಇದರಲ್ಲಿ 2.46 ಲಕ್ಷ ಅನರ್ಹರು ಲೇಬರ್ ಕಾರ್ಡ್ನ ಲಾಭ ಪಡಿತಾ ಇದ್ದಾರೆ ಅಂತ ಹೇಳಿ ಆ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ, Labour Card ಹೊಂದಿರೋರಿಗೆ ಸರ್ಕಾರ ವಿಶೇಷ ಸವಲತ್ತುಗಳನ್ನು ಕೊಡ್ತಾ ಬಂದಿದೆ. ವಯೋನಿವೃತ್ತಿ ಪಿಂಚಣಿ, ಅಂಗವಿಕಲ ಪಿಂಚಣಿ, ಒಂದಷ್ಟು ರೀತಿಯ ಟೂಲ್ಸನ್ನು, ಕಿಟ್ಟನ್ನು ಪರ್ಚೇಸ್ ಮಾಡೋಕ್ಕೆ ಸಹಾಯ, ವಸತಿ ಸೌಲಭ್ಯ, ಹೆರಿಗೆ, ಶೈಕ್ಷಣಿಕ ಸಹಾಯಧನ, ವೈದ್ಯಕೀಯ ಸಹಾಯಧನ ಸೌಲಭ್ಯ, ಅಪಘಾತ ಪರಿಹಾರ, ಮದುವೆ ಸಹಾಯಧನ, ಅಂತ್ಯಕ್ರಿಯೆ ಸೇರಿ 15ಕ್ಕೂ ಅಧಿಕ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಪ್ರತಿ ವರ್ಷ ಫಲಾನುಭವಿಗಳಿಗಾಗಿಯೇ ಕಾರ್ಮಿಕ ಇಲಾಖೆ 1209 ಕೋಟಿ ರೂಪಾಯಿ ಇಡ್ತಾ ಇತ್ತು. ಆದ್ರೀಗ ಕೆಲ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದ್ದು ಆ ಕ್ಯಾನ್ಸಲ್ ಆಗಿರೋರಿಗೆ ಈ ಸೌಲಭ್ಯ ಎಲ್ಲ ಸಿಗೋದಿಲ್ಲ. ಏನೋ Karnataka ದಲ್ಲಿ BPL ಕಾರ್ಡ್ಗಳ ರದ್ದತಿ ವಿಚಾರವಾಗಿ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ಒಟ್ಟು 22 ಲಕ್ಷ ಅನರ್ಹ BPL ಕಾರ್ಡ್ಗಳಿವೆ ಅಂತ ಈ ಗವರ್ನೆನ್ಸ್ ಇಲಾಖೆ ಕಳೆದ ಆಗಸ್ಟ್ ತಿಂಗಳಲ್ಲಿ ಆಹಾರ ಇಲಾಖೆಗೆ ಮಾಹಿತಿ ಕೊಟ್ಟಿದೆ ಅಂತ ರಿಪೋರ್ಟ್ ಆಗ್ತಾ ಇದೆ. ಈ ಮಾಹಿತಿ ಇಟ್ಕೊಂಡು ಆಹಾರ ಇಲಾಖೆ 22 ಲಕ್ಷ ಅನರ್ಹ BPL ಕಾರ್ಡ್ಗಳನ್ನು ರದ್ದು ಮಾಡುತ್ತಾ ಅನ್ನೋ ಪ್ರಶ್ನೆ ಈಗ ಉದ್ಭವಿಸಿದೆ. ಏನೋ Karnataka ದಲ್ಲಿ BPL ಕಾರ್ಡ್ಗಳು ರದ್ದಾಗ್ತಿರೋ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಕಿಡಿಕಾರಿದ್ದಾರೆ. ಬಡವರ ಮನೆ ಅನ್ನ ಕಿತ್ಕೊಂಡಿರೋ ಕಾಂಗ್ರೆಸ್ ಸರ್ಕಾರದ ಪಾಪದ ಕೊಡ ತುಂಬಿದೆ ಅಂತ ಬಿಜೆಪಿ ಟೀಕಿಸಿದೆ. ಉತ್ತರ ಪ್ರದೇಶದಲ್ಲಿ By Election ದಿನವೇ ಪೈಶಾಚಿಕ ಕೃತ್ಯ ನಡೆದಿದೆ. ಅಲ್ಲಿನ ಕರ್ಹಾಲ್ ವಿಧಾನಸಭಾ ಕ್ಷೇತ್ರದಲ್ಲಿ 23 ವರ್ಷದ ಯುವತಿಯ ಹತ್ಯೆ ಮಾಡಲಾಗಿದೆ. ಕರ್ಹಾಲ್ನ ಕಂಜಾರ ನದಿಯ ಬ್ರಿಡ್ಜ್ ಬಳಿ ಈ ವಿಚಾರ ಬೆಳಕಿಗೆ ಬಂದಿದೆ. ಕೊಲೆಯಾದ ಯುವತಿಯನ್ನ ದುರ್ಗಾ ಅಂತ ಗುರುತಿಸಲಾಗಿದೆ. 2 ದಿನಗಳಿಂದ ಈಕೆ ನಾಪತ್ತೆಯಾಗಿದ್ದಳು ಅಂತ ಪೊಲೀಸರು ಹೇಳಿದ್ದಾರೆ. ಈ ಘಟನೆ ಸಂಬಂಧ ದುರ್ಗಾ ಕುಟುಂಬಸ್ಥರು ಪ್ರಶಾಂತ್ ಯಾದವ್ ಮತ್ತು ಮೋಹನ್ ಕತೇರಿಯಾ ಅನ್ನೋ ಇಬ್ಬರ ವಿರುದ್ಧ ಕೇಸ್ ದಾಖಲು ಮಾಡಿದ್ದಾರೆ. ಅಲ್ಲದೆ ನಮ್ಮ ಯುವತಿ ಬಿಜೆಪಿಯನ್ನ ಸಪೋರ್ಟ್ ಮಾಡ್ತಾ ಇದ್ಲು, ಹೀಗಾಗಿ ಆಕೆ ಕರ್ಹಾಲ್ By Election ಅಲ್ಲಿ ಬಿಜೆಪಿಗೆ ವೋಟ್ ಹಾಕ್ತಾಳೆ ಅಂತ ಆಕೆಯನ್ನ ಈ ರೀತಿ ಅತ್ಯಾಚಾರ ಮಾಡಿಕೊಂಡಿದ್ದಾರೆ. ಸಮಾಜವಾದಿ ಪಾರ್ಟಿ ಕಡೆಯವರು ಇದನ್ನು ಮಾಡಿದ್ದಾರೆ ಗೂಂಡಾಗಳು, ಅವ್ರಿಗೆ ವೋಟ್ ಹಾಕದೇ ಇದ್ರೆ ಪರಿಣಾಮ ನೆಟ್ಟಗಿರಲ್ಲ ಅಂತ ಬೆದರಿಕೆ ಹಾಕಿದ್ರು ಕೂಡ ಅಂತ ಯುವತಿಯ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ಸದ್ಯ ಮರಣೋತ್ತರ ಪರೀಕ್ಷೆಗೆ ಕಳಿಸಿಕೊಡಲಾಗಿದೆ ಮೃತದೇಹವನ್ನ ಹಾಗೂ ಆ ಇಬ್ಬರು ಆರೋಪಿ ಯುವಕರನ್ನ, ಸಮಾಜವಾದಿ ಪಾರ್ಟಿ ಪರವಾಗಿ ವರ್ಕ್ ಮಾಡ್ತಿದ್ದವರು ಅಂತ ಹೇಳಲಾಗಿರೋ ಯುವಕರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ ಪೊಲೀಸರು. ನಾವು ಭಾರತವನ್ನ ಹಿಂದೂ ರಾಷ್ಟ್ರ ಮಾಡೋಕೆ ಬಿಡೋದಿಲ್ಲ ಅಂತ ಸಿಎಂ ಪುತ್ರ Yatindra Siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಮುಸ್ಲಿಂ ನೌಕರರ ಕಲ್ಯಾಣ ಸಂಘ ಮೈಸೂರಿನಲ್ಲಿ ಆಯೋಜನೆ ಮಾಡಿದ್ದ ರಾಷ್ಟ್ರೀಯ ಶಿಕ್ಷಣ ದಿನ ಹಾಗೂ kannada ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಜಾತ್ಯತೀತ ತತ್ವವೇ ಭಾರತದ ಶಕ್ತಿ, ಭಾರತ ಹಲವು ಜಾತಿ ಧರ್ಮಗಳ ಹಾಗೂ ಸಂಸ್ಕೃತಿಗಳ ರಾಷ್ಟ್ರ, ಆದರೆ ದುರ್ದೈವ ಅಂದರೆ ಭಾರತವನ್ನು ರಾಜಕೀಯ ಲಾಭಕ್ಕಾಗಿ ಕೆಲವರು ಧರ್ಮದ ರಾಷ್ಟ್ರವನ್ನಾಗಿ ಮಾಡೋಕ್ಕೆ ಹೊರಟಿದ್ದಾರೆ. ನಾವು ಯಾವ ಕಾರಣಕ್ಕೂ ಹಿಂದೂ ರಾಷ್ಟ್ರ ಮಾಡೋಕೆ ಬಿಡೋದಿಲ್ಲ ಅಂತ Yatindra Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದುವರೆದು, ಸಂವಿಧಾನ ಎಲ್ಲ ಸಮುದಾಯಗಳ ಹಕ್ಕನ್ನು ರಕ್ಷಣೆ ಮಾಡುತ್ತೆ. ಹೀಗಾಗಿ ಭಾರತವನ್ನು ಒಂದು ಸಮುದಾಯದ ರಾಷ್ಟ್ರವನ್ನಾಗಿಸೋಕೆ ಯಾರೂ ಅವಕಾಶ ಕೊಡಬಾರ್ದು ಅಂತ Yatindra Siddaramaiah ಹೇಳಿಕೆಯನ್ನು ಕೊಟ್ಟಿದ್ದಾರೆ. Vikram Gowda ದು ನಕಲಿ ಎನ್ಕೌಂಟರ್ ಈ ವಿಚಾರದಲ್ಲಿ ನ್ಯಾಯಾಂಗ ತನಿಖೆ ಮಾಡಬೇಕು ಅಂತ ಎಡಪಂಥೀಯ ಮುಖಂಡ ನೂರ್ ಶ್ರೀಧರ್ ಮತ್ತು ಸುರಿಮನೆ ನಾಗರಾಜ್ ಆಗ್ರಹ ಮಾಡಿದ್ದಾರೆ. ಅಂದಹಾಗೆ ಇವರಿಬ್ಬರು ನಕ್ಸಲ್ ಚಳುವಳಿಯಿಂದ ಹೊರಬಂದಿರೋರು. ಈಗ ಇವರೇ ನಕ್ಸಲ್ Vikram Gowda ಹತ್ಯೆ ಬಗ್ಗೆ ತನಿಖೆ ಆಗಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಾರೆ. ಈ ವಿಚಾರವಾಗಿ ಗೃಹ ಮಂತ್ರಿ ಪರಮೇಶ್ವರ್ ರಿಯಾಕ್ಟ್ ಮಾಡಿದ್ದಾರೆ. Vikram Gowda ಎನ್ಕೌಂಟರ್ನಲ್ಲಿ ಯಾವುದೇ ಅನುಮಾನ ವ್ಯಕ್ತಪಡಿಸುವ ಅಂಶಗಳು ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ವಿಕ್ರಮ್ ಬಳಿ ಅಪಾಯಕಾರಿ ಶಸ್ತ್ರಾಸ್ತ್ರಗಳು ಇದ್ವು. ಆತನ ಮೇಲೆ ಕೊಲೆ ಆರೋಪ ಸೇರಿ 60ಕ್ಕೂ ಅಧಿಕ ಕೇಸ್ಗಳು ಕೂಡ ಇದ್ವು. ಈ ಹಿಂದೆನೇ ಆತನಿಗೆ ಶರಣಾಗುವಂತೆ ಸೂಚಿಸಲಾಗಿತ್ತು. ಆದರೆ ಆತ ಶರಣಾಗಿರಲಿಲ್ಲ. ಪೊಲೀಸರ ಮೇಲೆ ಆತನೇ ಶೂಟ್ ಮಾಡೋ ಸಾಧ್ಯತೆ ಇತ್ತು. ಹೀಗಾಗಿ ಎನ್ಕೌಂಟರ್ ಮಾಡಿದ್ದಾರೆ ಅಂತ ಸಚಿವರು ಸ್ಪಷ್ಟಪಡಿಸಿದ್ದಾರೆ. ಮತ್ತೊಂದು ಕಡೆ Vikram Gowda ಹತ್ಯೆ ಬಳಿಕ ರಾಜ್ಯದಲ್ಲಿ ಸದ್ಯ 7 ನಕ್ಸಲ್ ಲೀಡರ್ಗಳು ಆಕ್ಟಿವ್ ಇದ್ದಾರೆ ಅಂತ ಭದ್ರತಾ ಮೂಲಗಳಿಂದ ಮಾಹಿತಿ ಸಿಕ್ಕಿದೆ. ಅದರಲ್ಲಿ ಜಾನ್ ಅಲಿಯಾಸ್ ಜಯಣ್ಣ, ಮುಂಡ್ಗಾರು ಲತಾ, ವನಜಾಕ್ಷಿ, ಸುಂದರಿ, ಕೋಟೆ ರವಿ ಇವರೆಲ್ಲ Karnataka ದವರು. ಇನ್ನುಳಿದ ಇಬ್ಬರಲ್ಲಿ ರಮೇಶ್ ತಮಿಳುನಾಡು ಮೂಲ ಹಾಗೂ ಜೈಶಾ ಕೇರಳ ಮೂಲ ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ. ಈ ಎಲ್ಲರೂ ಕೂಡ ಈ ಹೆಸರು ಹೇಳಿದ್ವಲ್ಲ, ಇವರೆಲ್ಲರೂ ಕೂಡ ಈ ವರ್ಷ ಆರಂಭದಲ್ಲಿ ಕೇರಳದ ವಯನಾಡ್, ಕಣ್ಣೂರು ಪ್ರದೇಶದಿಂದ Karnataka ಕ್ಕೆ ಬಂದಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಇವರನ್ನು ಹುಡುಕೋಕೆ ಈಗ ನಕ್ಸಲ್ ನಿಗ್ರಹ ಪಡೆ ಶೋಧ ಕಾರ್ಯಾಚರಣೆಯನ್ನ ಮುಂದುವರಿಸಿರುವ ಮಾಹಿತಿ ಇದೆ. ಬೆಂಗಳೂರಿಗೆ ಬಂದು ಕೆಲಸ ಮಾಡೋ ದೊಡ್ಡ ಪ್ರಮಾಣದ ಯುವ ಜನತೆ PGಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ ಉಳ್ಕೊಳ್ಳೋಕೆ ಮತ್ತು ಆಹಾರಕ್ಕೆ. ಆದರೆ ಆಹಾರ ಒಂದಿನ ಎರಡು ದಿನ ಚೆನ್ನಾಗಿ ಕೊಡ್ತಾರೆ, ಆಮೇಲೆ ಕಳಪೆ, ಆರೋಗ್ಯ ಹಾಳಾಗ್ತಿದೆ ಅನ್ನೋದು ಯುವ ಜನತೆಯ ದೂರು. ಈ ಹಿನ್ನೆಲೆಯಲ್ಲಿ ರಾಜ್ಯದ 305 PGಗಳ ಮೇಲೆ ಆಹಾರ ಇಲಾಖೆ ಅಧಿಕಾರಿಗಳು ರೇಡ್ ಮಾಡಿ ಚೆಕ್ ಮಾಡಿದ್ದಾರೆ. PGಗಳ ಆಹಾರ ಪದಾರ್ಥಗಳ ಸ್ಯಾಂಪಲ್ ತಗೊಂಡು ಹೋಗಿ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಆಗ ಒಟ್ಟು 127 PGಗಳಲ್ಲಿ ಆಹಾರ ಸುರಕ್ಷತೆ ಕಾಪಾಡಿಲ್ಲ ಅನ್ನೋದು ಗೊತ್ತಾಗಿದೆ. ಹೀಗಾಗಿ ಆ PGಗಳಿಗೆ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ನೋಟಿಸ್ ಕೊಟ್ಟಿದೆ. ಅಷ್ಟೇ ಅಲ್ಲ, 127 PGಗಳ ಪೈಕಿ 4 PGಗಳಿಗೆ ಒಟ್ಟು 21,000 ರೂಪಾಯಿ ದಂಡ ಕೂಡ ಹಾಕಲಾಗಿದೆ. ಕೇಂದ್ರ ಸರ್ಕಾರದ ವಕ್ಫ್ ಕಾನೂನು ತಿದ್ದುಪಡಿ ಬಿಲ್ಲನ್ನು ಸಂಸತ್ನ ಚಳಿಗಾಲದ ಅಧಿವೇಶನದಲ್ಲಿ ಪಾಸ್ ಮಾಡಲಾಗುತ್ತೆ ಅಂತ ಸಂಸದೀಯ ವ್ಯವಹಾರಗಳ ಸಚಿವ ಕಿರಣ್ ರಿಜಿಜು ಹೇಳಿದ್ದಾರೆ. ವಕ್ಫ್ ಕಾರ್ಯವಿಧಾನದಲ್ಲಿ ಬದಲಾವಣೆ ತರೋ ಈ ಬಿಲ್ಲನ್ನು ಈಗ ಆಲ್ರೆಡಿ ಪ್ರತಿಪಕ್ಷಗಳು ಮತ್ತು ಹಲವು ಮುಸ್ಲಿಂ ಸಂಘಟನೆಗಳು ವಿರೋಧಿಸ್ತಾ ಇವೆ. ಆದರೆ ಈ ಮಸೂದೆಯನ್ನು ಅಂಗೀಕರಿಸೋಕೆ ನಾವು ಕಮಿಟ್ ಆಗಿದ್ದೀವಿ. ಈ ಮಸೂದೆ ಪಾಸ್ ಮಾಡುವಂತೆ ಮುಸ್ಲಿಂ ಸಮುದಾಯದ ಬೆಂಬಲ ಇದೆ. ಅಂದರೆ ಮುಸ್ಲಿಂ ಸಂಘಟನೆಗಳು ವಿರೋಧಿಸ್ತಿದ್ದಾರೆ, ಬಟ್ ಜನ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಅವರೊಂದಿಗೆ ದೇಶಾದ್ಯಂತ ಪ್ರೆಷರ್ ಇದೆ ಅಂತ ಸಚಿವರು ಹೇಳಿದ್ದಾರೆ. ಅಂದಹಾಗೆ ನವೆಂಬರ್ 25ರಿಂದ ಸಂಸತ್ನ ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ. ಭಾರತೀಯ ಭೂಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ 4 ದಿನಗಳ ನೇಪಾಳ ಪ್ರವಾಸ ಕೈಗೊಂಡಿದ್ದಾರೆ. ಎರಡು ದೇಶಗಳ ಸೇನಾ ಸಹಕಾರ, ನೇಪಾಳ ಸೇನೆಯ ಆಧುನೀಕರಣ, ಯುದ್ಧ ಅಭ್ಯಾಸ ಮತ್ತು ಸೇನಾ ಸಾಮರ್ಥ್ಯ ಹೆಚ್ಚಳದ ಬಗ್ಗೆ ಎರಡೂ ದೇಶದ ಸೇನಾಧಿಕಾರಿಗಳು ಮಾತುಕತೆ ನಡೆಸ್ತಾರೆ. ಅಂದಹಾಗೆ ನಿಮಗೆ ಗೊತ್ತಿರಲಿ, ಭಾರತದ ಸೇನಾ ಮುಖ್ಯಸ್ಥರನ್ನ ನೇಪಾಳ ಸೇನೆಗೂ ಮುಖ್ಯಸ್ಥರು ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಅವರ ಸೇನಾ ಮುಖ್ಯಸ್ಥರಿಗೂ ನಮ್ಮಲ್ಲಿ ಅದೇ ರೀತಿ ಗೌರವ ಕೊಡಲಾಗುತ್ತೆ. ರಿಯಲ್ ಆಗಿ ಪವರ್ ಇರೋದಿಲ್ಲ, ಸುಮ್ಮನೆ ಗೌರವಾರ್ಥ ಆ ರೀತಿ ಮಾಡ್ಕೊಂಡಿದ್ದಾರೆ. ಎರಡು ದೇಶಗಳ ಸಂಬಂಧ ಅಷ್ಟು ನಂಬಿಕೆ ಇದೆ ಅನ್ನೋದಕ್ಕೋಸ್ಕರ. ಅದರಲ್ಲಿ ಕಮ್ಯುನಿಸ್ಟ್ ನಾಯಕರು ಅಧಿಕಾರಕ್ಕೆ ಬಂದ್ಕೊಂಡು ಈಗ ಕಂಪ್ಲೀಟ್ ಆಗಿ ಚೀನಾ ಪರ ವಾಲ್ತಿದ್ದಾರೆ. ಈಗಿರೋ KP Sharma Oli ಅಂತೂ ಮಾಜಿ ನಕ್ಸಲೀತ, ಕಂಪ್ಲೀಟ್ಲಿ ಭಾರತದ ವಿರುದ್ಧ ನಡ್ಕೊಳ್ತಾ ಇದ್ದಾರೆ. ರಿಲಯನ್ಸ್ ಮುಖ್ಯಸ್ಥ ಮುಖೇಶ್ ಅಂಬಾನಿ ಭಾರತದ ಮೊದಲ ಹ್ಯೂಮನಾಯ್ಡ್ ಅಂದರೆ ಮಾನವನನ್ನು ಹೋಲುವ ರೋಬೋಟ್ ಲಾಂಚ್ ಮಾಡೋದಾಗಿ ಅನೌನ್ಸ್ ಮಾಡಿದ್ದಾರೆ. ಅಡ್ವರ್ಬ್ ಟೆಕ್ನಾಲಜೀಸ್ ಜೊತೆ ಸೇರಿ 2025ರಲ್ಲಿ ಇದರ ಸ್ಟಾರ್ಟಪ್ ಲಾಂಚ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಟೆಕ್ ದಿಗ್ಗಜ ಎಲಾನ್ ಮಸ್ಕ್ರ ಟೆಸ್ಲಾ ಕಂಪನಿಗೆ ಅಂದರೆ ಅವರ ಆಪ್ಟಿಮಸ್ ರೋಬೋಟ್ಗೆ ಕಾಂಪಿಟೇಷನ್ ಕೊಡೋಕೆ ಈ ಘೋಷಣೆ ಮಾಡಿದ್ದಾರೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಯಾಕಂದರೆ ಸದ್ಯಕ್ಕೆ ಜಾಗತಿಕ ಮಾರುಕಟ್ಟೆಯಲ್ಲಿ ಟೆಸ್ಲಾ, ಬೋಸ್ಟನ್ ಡೈನಮಿಕ್ಸ್ ಹಾಗೂ ಎಜಿಲಿಟಿ ರೋಬೋಟಿಕ್ಸ್ ಕಂಪನಿಯ ರೋಬೋಗಳು ಫ್ಯಾಷನ್, ವ್ಯಾಪಾರ, ಇಂಧನ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋಕೆ ಶುರು ಮಾಡಿವೆ. ಸೊ ಭಾರತದಲ್ಲಿ ಮಸ್ಕ್ರ ಸ್ಟಾರ್ಲಿಂಕ್ ಮತ್ತು ಅಂಬಾನಿಯ ಜಿಯೋ ನಡುವೆ ಯುದ್ಧ ಶುರುವಾಗ್ಬೋದು. ಟ್ರಂಪ್ ಅವಧಿಯಲ್ಲಿ ಮಸ್ಕ್ ಭಾರತದಲ್ಲಿ ತಮ್ಮ ಕಾರ್ಯಾಚರಣೆ ಶುರು ಮಾಡ್ಬೋದು ಅನ್ನೋ ದೊಡ್ಡ ಲೆಕ್ಕಾಚಾರಗಳಿರೋ ನಡುವೆನೇ ಮುಖೇಶ್ ಅಂಬಾನಿ ನಾವು ರೋಬೋ ಮಾಡ್ತೀವಿ ಅಂತ ಕೈ ಹಾಕಿದ್ದಾರೆ. ಹೇಗಿರುತ್ತೆ ನೋಡಬೇಕು. ಕಾರ್ಯಕ್ರಮವೊಂದರಲ್ಲಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ಮುಜುಗರ ಆದಂಥ ಘಟನೆಯಾಗಿದೆ. ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡಿದ್ದ ಆನ್ಲೈನ್ ಸಂವಾದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಯೊಬ್ಬ ಶಿಕ್ಷಣ ಸಚಿವರಿಗೆ kannada ಸರಿಯಾಗಿ ಬರಲ್ಲ ಅಂತ ಹೇಳಿದ್ದ. ಇದನ್ನು ಕೇಳಿಸ್ಕೊಂಡ ಸಚಿವರು ಗರಂ ಆಗಿದ್ದು, ಯಾರೋ ಅದು ಹಾಗೆ ಹೇಳಿದ್ದು, ನಾನೇನು ಉರ್ದು ಮಾತನಾಡಿದ್ನ, ಕನ್ನಡದಲ್ಲೇ ಮಾತಾಡಿದ್ದು ಸರಿದೆ ನಂದು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಲ್ಲದೆ ಆ ಹುಡುಗನ ಮೇಲೆ ಕ್ರಮ ತಗೊಳ್ಳಿ ಅಂತ ಕೂಡ ಆರ್ಡರ್ ಮಾಡಿದ್ದಾರೆ. ಪಕ್ಕದ ಪಾಕಿಸ್ತಾನದಲ್ಲಿ ಭೀಕರ ಉಗ್ರ ದಾಳಿಯಾಗಿದೆ. ಎಂದಿನಂತೆ ಪಾಕ್ನ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ಸೇನಾ ಕ್ಯಾಂಪ್ ಮೇಲೆ ಕಾರು ನುಗ್ಗಿಸಿ ಆತ್ಮಾಹುತಿ ದಾಳಿ ಮಾಡಿದ್ದಾರೆ. ಪರಿಣಾಮ 12 ಪಾಕ್ ಸೈನಿಕರು ಸ್ಥಳದಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಕೆಲವು ಸೈನಿಕರು ಗಂಭೀರ ಗಾಯಗೊಂಡಿದ್ದಾರೆ. ಈ ದಾಳಿ ಹೊಣೆಯನ್ನು ಪಾಕಿಸ್ತಾನ್ ತಾಲಿಬಾನ್ ಘಟಕ TTP ಹೊತ್ಕೊಂಡಿದೆ. ಬಲೂಚಿಗರನ್ನ ಮಟ್ಟ ಹಾಕ್ತೀವಿ, ಸ್ವತಂತ್ರ ಕೇಳ್ತಿದ್ದಾರೆ, ಪ್ರತ್ಯೇಕ ರಾಷ್ಟ್ರ ಅಂತ, ಫುಲ್ ಮುಗಿಸ್ಬಿಡ್ತೀವಿ ಅವ್ರನ್ನ ಅಂತ ಪಾಕಿಸ್ತಾನ ಘೋಷಣೆ ಮಾಡಿದ ಬೆನ್ನಲ್ಲೇ TTP ಕಡೆಯಿಂದ ಪಾಕಿಸ್ತಾನಕ್ಕೆ ಭಾರಿ ದೊಡ್ಡ ಏಟ್ ಬಿದ್ದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ಥರ ನಿಮಗೆ ತಲುಪಿಸೋ ಪ್ರಯತ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು masthmaga.comನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.